In first standard, my school is the best school of the my city. All teachers of my school are very kind and helpful. I learn new things every day in my school. I love my school very much. Thank you one and all.
ఈ
నా పేరు అక్షరాని, ఐదనే తరగతిలో చదువుతున్నాను. మా స్కూల్ పేరు విద్యా సరస్వతి ప్రైమరీ స్కూల్, నందినగర్, కొప్ప. నా స్కూల్ అంటే నాకు ఎంతో ఇష్టం. నా స్కూల్ ಬಗ್ಗೆ నాకు ఇచ్చిన ಅನಿಸಿಕೆ నాకెంతో ఉంది. ధన్యవాదం.
ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ವಿದ್ಯಾ ಸರಸ್ವತಿ ಪ್ರೈಮರಿ ಸ್ಕೂಲ್, ನಂದಿನಗರ್, ಕೊಪ್ಪಳ. ಎಲ್ಲರಿಗೂ ಶುಭೋದಯ. ಇಂದು ಬೀಳ್ಕೊಡುಗೆ ದಿನ. ಈ ಸಂದರ್ಭದಲ್ಲಿ ನನ್ನ ಅನಿಸಿಕೆ ಮತ್ತು ಅಭಿಪ್ರಾಯ ವ್ಯಕ್ತಪಡಿಸಲು ಬಯಸುತ್ತೇನೆ. ಈ ಬೀಳ್ಕೊಡುಗೆ ದಿನ ಈ ಶಾಲೆಯ ಕೊನೆಯ ದಿನವಾಗಿದೆ. ಇಲ್ಲಿಯ ಶಾಲೆ, ಶಾಲೆಯ ಪರಿಸರ ಹಾಗೂ ಶಿಕ್ಷಕರನ್ನು ತುಂಬ ಪ್ರೀತಿಸುತ್ತೇನೆ ಹಾಗೂ ಗೌರವಿಸುತ್ತೇನೆ. ನಮಗೆ ಶಿಕ್ಷಣ ನೀಡಿ ಸರ್ವತೋಮುಖ ಅಭಿವೃದ್ಧಿಗಾದ ಶಿಕ್ಷಕರನ್ನು ತುಂಬ ಪ್ರೀತಿಸುತ್ತೇನೆ. ನನ್ನನ್ನು ಇಂತಹ ಉತ್ತಮ ಶಾಲೆಗೆ ಸೇರಿಸಿದ ನನ್ನ ತಂದೆ ತಾಯಿಗೆ ಧನ್ಯವಾದಗಳು. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಮುದ್ದು ವಿದ್ಯಾರ್ಥಿಗೆ ತುಂಬ ಹೃದಯದ ಧನ್ಯವಾದ. ನಂತರ ಐದನೇ ತರಗತಿಯಿಂದ ಸಹನಾ.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಸಹನ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ವಿದ್ಯಾಸರಸ್ವತಿ ಕಿರಿಯ ಪ್ರಾಥಮಿಕ ಶಾಲೆ, ನಂದಿನಗರ, ಕೊಪ್ಪಳ. ನನ್ನ ವೇದಿಕೆ ಮೇಲೆ ಆಸೀನರಾದ ಅತಿಥಿಗಳೇ, ಗಣ್ಯರೇ, ಗುರು ಗುರು ಮಾತೆಯರೇ, ನನ್ನ ಸಹೋದರ ಸಹೋದರಿಯರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಹೇಳಬಯಸುತ್ತೇನೆ. ನಮ್ಮ ಶಾಲೆ ಎಂದರೆ ನಮಗೆ ತುಂಬ ಇಷ್ಟ. ಇಲ್ಲಿ ನಮ್ಮ ಶಿಕ್ಷಕರು ತುಂಬ ಚೆನ್ನಾಗಿ ಪಾಠ ಮಾಡುತ್ತಾರೆ ಹಾಗೂ ಹಬ್ಬಗಳನ್ನು, ರಾಷ್ಟ್ರೀಯ ಹಬ್ಬಗಳನ್ನು ಅದ್ಧೂರಿಯಾಗಿ ಆಚರಿಸುತ್ತಾರೆ. ನಮಗೆ ನಮ್ಮ ಶಾಲೆ ಎಂದರೆ ತುಂಬ ಹೆಮ್ಮೆ ಇದೆ ಎಂದು ಹೇಳುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.